ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ರಿಚ್ ವಿಡಿಯೋಗೆ ಸ್ವಾಗತ. ನೋಡ್ತಾ ಇರ್ಬೋದು ನೀವು, ಇದು ನೋಡಿದ್ರೇ ಎಷ್ಟು ಇಷ್ಟ ಆಗುತ್ತಲ್ವ? ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ, ಮೊದಲಿಗೆ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಅಂದರೆ ದಪ್ಪ ಸೈಜ್ ಆದ್ದರಿಂದ ಇದನ್ನೆಲ್ಲ ಫುಲ್ ಸಿಪ್ಪೆ ಹೊರ್ಕೊಂಡು ಅರ್ಧ ಪೀಸ್ ಮಾತ್ರ ನಾವು ತೊಗೊಂಡಿದ್ದೀನಿ. ಇದು ಫ್ರೆಶ್ ಆಗಿರೋದ್ರಿಂದ ಎಷ್ಟು ಜ್ಯೂಸಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬೀಟ್ರೋಟ್ ಅನ್ನೋದೇ ಅಷ್ಟು, ಆ ಕಲ್ಲರೇ ಹೇಳುತ್ತೆ ಎಷ್ಟು ಬ್ಲಡ್ಗೆಲ್ಲ ಒಳ್ಳೆಯದು ಅಂತೇಳಿ. ಅದಕ್ಕೆ ಯಾವಾಗಲಾದ್ರು ಒಂದೊಂದು ಟೈಮ್ ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬ್ಲಡ್ಗೂ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಕೂಡ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಮೊದಲು ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ಲನೂ ಬೀಟ್ರೋಟನ್ನು ಕಟ್ ಮಾಡಿ ಒಂದು ಬಟ್ಲಿಗೆ ಎತ್ತಿಕ್ಕೊತೀನಿ. ನಿಮ್ಮ ಮಿಕ್ಸಿ ಜಾರಲ್ಲಿ ಸವಿಲಿಲ್ಲ ಅಂದರೆ ನೀವು ಬೀಟ್ರೋಟ್ನ ತುರ್ಕೊಬೋದು. ಮೊದಲಿಗೆ ಮಿಕ್ಸಿ ಜಾರ್ಗೆ ಕಟ್ ಮಾಡಿರ್ತಕ್ಕಂಥ ಬೀಟ್ರೋಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡೆರಡು ಪೀಸು ಚಿಕ್ಕದಾಗಿರ್ತಕ್ಕಂಥ ಶುಂಠಿ, ಏಕೆಂದರೆ ಬೀಟ್ರೋಟಲ್ಲಿ ಅಂದರೆ ತರಕಾರಿಲಿ ಸಾಮಾನ್ಯ ಶೀತ ನೀರಿನಂಶ ಅನ್ನೋದು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಏಲಕ್ಕಿಕಾಯಿ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು 3 ಸ್ಪೂನ್ ಶುಗರ್ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಫುಲ್ ನುಣ್ಣಗಾಗಬೇಕು, ಆ ಥರ ಮಿಕ್ಸಿ ಮಾಡ್ಕೊಳ್ಳಿ. ಫುಲ್ ಕ್ಲೀನಾಗಿ ಪೇಸ್ಟ್ ಆಗಲಿ, ಜ್ಯೂಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ಕಲ್ಲರು ಕೂಡ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇದನ್ನು ಇವಾಗ ಒಂದು ಬಟ್ಲಿಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಒಂದು ಗ್ಲಾಸಷ್ಟು ಜ್ಯೂಸ್ ಸಿಕ್ಕೈತೆ. ಇವಾಗ ಇದನ್ನು ಈ ಒಂದು ಅರ್ಧ ಹೋಳ್ದಷ್ಟು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಅಂಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನಾವು ಸೋಸ್ಕೊಂಡಿದ್ದೀವಲ್ಲ, ಫಿಲ್ಟ್ರ್ ಮಾಡಿರ್ತಕ್ಕಂಥ ಬೀಟ್ರೋಟ್, ಇದನ್ನು ನಾವು ಚಪಾತಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಚಪಾತಿ ಲಟ್ಟಿಸ್ಕೊಬೋದು. ನೋಡ್ತಾ ಇದ್ದೀರಿ, ಇವಾಗ ಮಿಕ್ಸ್ ಮಾಡಿರ್ತಕ್ಕಂಥ ಬೀಟ್ರೋಟ್ ನಿಂಬೆಹಣ್ಣು ಜ್ಯೂಸನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಿಕ್ಕದಾಗಿ ಒಂದು ಡೆಕೋರೇಷನ್ ಮಾಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಬೀಟ್ರೋಟಲ್ಲಿ ಕಟ್ ಮಾಡಿರ್ತಕ್ಕಂಥದ್ದು ಚೆನ್ನಾಗಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತೇಳಿ. ನೆಕ್ಸ್ಟು ಒಂದು ಬಟ್ಲಿಗೆ ಕಾಮ್ ಕಸ್ತೂರಿ ಬೀಜ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ನೆನೆಲಿಕ್ಕೆ ನೀರು ಹಾಕಿ ಇಟ್ಕೊಳ್ಳೋಣ. ಇದು ಫುಲ್ ನೆನೆಲಿಕ್ಕೆ ಒಂದು ಹಾಫ್ ಆನ್ ಅವರ್ ಬಿಡೋಣ. ಅದಕ್ಕೆ ನಾನು ಕಲ್ಸಕ್ಕರೆ ಅಂದರೆ ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ, ಅದನ್ನು ಪುಡಿ ಮಾಡಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ನಿಮಗೆ ಎಷ್ಟು ಸ್ವೀಟ್ ಅಂಶ ಬೇಕು ಅದು ನೋಡಿಕೊಂಡು ಕಲ್ಸಕ್ಕರೆ ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು 20 ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು ನೆನೆಲಿಕ್ಕೆ ಬಿಡೋಣ. ಫುಲ್ಲು ನೆಂದ ಮೇಲೆ ಯಾವ ಥರ ಚೇಂಜ್ ಆಗುತ್ತೆ ಅಂತ ತೋರಿಸ್ತೀನಿ. ಸೈಡ್ ಗಿಡನ. ಇವಾಗ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನೀವೇನಾರ ಜಾಮೂನ್ ಟೊಮೊಟೊದಲ್ಲಿ ಜ್ಯೂಸ್ ಮಾಡ್ತೀನಿ ಅನ್ನಂಗಿದ್ರೆ 2 ತೊಗೊಳ್ಳಿ. ನಾನು ಹುಳಿ ಆದ್ದರಿಂದ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿರ್ತಕ್ಕಂಥದ್ದು ಒಂದು ಬಟ್ಲಿಗೆ ಎತ್ತಿಟ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಪೀಸ್ ಶುಂಠಿ, ಒಂದು 4-5 ಎಲೆ ಪುದೀನ ಸೊಪ್ಪು ಮತ್ತು ಸ್ವೀಟ್ಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಶುಗರು. ನಾನಿಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಕಟ್ ಮಾಡಿರ್ತಕ್ಕಂಥ ಟೊಮೊಟೊ ನಾನು ಹೇಳಿದ್ದೀನಿ ಮೊದಲಿಗೆ ಹುಳಿ ಟೊಮೊಟೊ ಅಷ್ಟೇ, ಜಾಮೂನ್ ಟೊಮೊಟೊ ತೊಗೊಂಡ್ರೆ ನೀವು 2 ತೊಗೊಳ್ಳಿ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ಫುಲ್ ನೈಸ್ ಆಗೋ ರೀತಿ ರುಬ್ಕೊಳ್ಳೋಣ. ಇವಾಗ ಬನ್ನಿ ನೋಡೋಣ ಯಾವ ರೀತಿಯಾಗಿ ನೋಡ್ತಾ ಇರ್ಬೋದು. ಇದು ಟೊಮೊಟೊ ಜ್ಯೂಸು. ಇದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ ಒಂದು ಬಟ್ಲಿಗೆ, ಅಂದರೆ ಸೋಸ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂದ್ರಪ್ಪ, ಶುಂಠಿ ಮತ್ತು ಪುದೀನ ಸೊಪ್ಪು ಹಾಕಿರೋದ್ರಿಂದ ಟೊಮೊಟೊ ಕಲರ್ ಚೇಂಜ್ ಆಗಿದೆ. ಇದನ್ನ ಇವಾಗ ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ಯಾವುದೇ ರೀತಿಯಾದ ನಾನು ನಿಂಬೆಹಣ್ಣು ರಸ ಸೇರಿಸ್ತಾ ಇಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು 1/4 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಪೆಪ್ಪರ್ ಪೌಡರ್ ಸ್ವಲ್ಪ ಜಾಸ್ತಿ ನೀವು ಹೆಚ್ಚು ಕಮ್ಮಿ ಮಾಡ್ಕೊಬೋದು, ಏಕೆಂದರೆ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಇದಕ್ಕೂ ಕೂಡ ಚಿಕ್ಕದಾಗಿ ಒಂದು ಲೈಟಾಗಿ ಡೆಕೋರೇಷನ್ ಮಾಡೋಣ ಬನ್ನಿ. ಇದು ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಚೆನ್ನಾಗಿದೆ ಅಲ್ಲ. ಮತ್ತು ನೆಕ್ಸ್ಟ್ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಕ್ಲೀನಾಗಿ ಸಿಪ್ಪೆಲ್ಲ ತೆಗೆದು ಕಟ್ ಮಾಡ್ಕೊಳ್ಳೋಣ. ಕ್ಯಾರೆಟ್ ಕೂಡ ಅಷ್ಟೇ, ಕಣ್ಣಿಗೆ ಮತ್ತು ಏರ್ ಫಾಲ್ ಆಗೋ ತಕ್ಕ ಅಂತ ಆ ಥರದವ್ರಿಗೆಲ್ಲ ಕ್ಯಾರೆಟ್ ಒಳ್ಳೆಯದು. ಇದನ್ನು ಕೂಡ ಅವಾಗವಾಗ ಒಂದೊಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮಕ್ಳಿಗೂ ಒಳ್ಳೆಯದು ಮತ್ತು ಎಲ್ಲರಿಗೂ ಹೆಲ್ದಿ ಕೂಡ. ಇದನ್ನು ಕೂಡ ಬ್ಲಡ್ಗೂ ಒಳ್ಳೆಯದು. ಇದನ್ನೆಲ್ಲ ಇವಾಗ ಒಂದು ಬಟ್ಲಿಗೆ ಎತ್ತಿಕೊಂತೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಶುಂಠಿ ಮತ್ತು ಬೆಲ್ಲ, ನಾನಿಲ್ಲಿ ಬ್ರೌನ್ ಬೆಲ್ಲ ತೊಗೊಂಡಿದ್ದೀನಿ, ಅಂದರೆ ವೈಟ್ ಬೆಲ್ಲ ತೊಗೊಂಡಿಲ್ಲ. ನೀವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಮತ್ತು ಕಟ್ ಮಾಡಿರ್ತಕ್ಕಂಥ ಕ್ಯಾರೆಟ್, ಅಂದರೆ ನಾನು ಒಂದು ಕ್ಯಾರೆಟ್ ಅಷ್ಟೇ ತೊಗೊಂಡಿರೋದು. ಇದನ್ನು ಕೂಡ ನೀವು ತುರಿದು ಬೇಕಿದ್ದರೆ ಹಾಕೊಬೋದು. ನಾನಿಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಫುಲ್ ನೈಸ್ ಆಗೋ ರೀತಿ ಜ್ಯೂಸ್ ತೊಗೊಳ್ಳೋಣ. ಮಿಕ್ಸಿ ಮಾಡಿಕೊಂಡು ಜ್ಯೂಸ್ ತೊಗೊಳ್ಳೋಣ. ನೋಡ್ತಾ ಇರ್ಬೋದು, ಇದನ್ನು ಕೂಡ ಆ ಕಲ್ಲರೇ ಹೇಳುತ್ತೆ, ಒರ್ಜಿನಲ್ ಬಣ್ಣನೇ ಅಷ್ಟು ಎಷ್ಟು ಸೂಪರ್ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಲಿಕ್ಕೆ. ಇದನ್ನು ಇವಾಗ ಫಿಲ್ಟರ್ ಮಾಡಿ ಕ್ಲೀನಾಗಿ ಸ್ಪೂನ್ನ ಸಹಾಯದಿಂದ ಅದನ್ನೆಲ್ಲ ಜ್ಯೂಸ್ ಎಷ್ಟು ಬರುತ್ತೋ ಅಷ್ಟನ್ನು ತೊಗೊಳ್ಳೋಣ. ಇದು ಕೂಡ ಅಷ್ಟೇ ಕಣ್ಗೊಳ್ಳೇದು. ಅದಕ್ಕೆ ಯಾವಾಗವಾಗ ಮಕ್ಳಿಗೆ ಮಾಡ್ಕೊಳ್ಳಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಅದಕ್ಕೋಸ್ಕರ ಮತ್ತು ಎಮರ್ಜೆನ್ಸಿ ಊಟ ಏನಾರು ತಿಂದಿಲ್ಲ ಅಂದರೆ ಈ ಥರ ಯಾವ್ದಾರ ಒಂದು ತರಕಾರಿ ಅಂದರೆ ಎಲ್ಲ ತರಕಾರಿಲೂ ಜ್ಯೂಸ್ ಮಾಡ್ಬೋದು, ಆದರೆ ವಿಧಾನ ಗೊತ್ತಿರಬೇಕಷ್ಟೇ. ಟೇಸ್ಟ್ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಚಿಟಿಕೆ ಅಷ್ಟೇ ನಾನು ಪೆಪ್ಪರ್ ಹಾಕಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು, ಅರ್ಧದಲ್ಲಿ ಅರ್ಧ ನಿಂಬೆಹಣ್ಣು ಅಂದರೆ ಅರ್ಧ ಹೋಳಲ್ಲಿ ನಾನು ಅರ್ಧ ಅಷ್ಟೇ ಜ್ಯೂಸ್ ತೊಗೊತೀನಿ, ಫುಲ್ ಹಿಂಡ್ಕೊಳ್ಳಲ್ಲ. ನೀವು ನೋಡ್ತಾ ಇರ್ಬೋದು, ಇನ್ನು ಅರ್ಧ ಹಂಗೆ ಸೈಡ್ಗೆ ಎತ್ತಿಕ್ಕೊತೀನಿ. ಫುಲ್ ನಿಂಬೆಹಣ್ಣು ಹಾಕ್ಕೊಂಡಿಲ್ಲ ಇದಕ್ಕೆ, ಏಕೆಂದರೆ ಇದರಲ್ಲಿ ಕ್ಯಾರೆಟಲ್ಲಿ ಸ್ವೀಟ್ ಅಂಶ ಇರುತ್ತೆ, ಅದಕ್ಕೆ ಜಾಸ್ತಿ ನಿಂಬೆ ಹುಳಿ ಹಾಕ್ಕೊಳ್ಳಲ್ಲ. ಇದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವ, ಯಾವುದೇ ಫುಡ್ ಕಲರ್ ಆ್ಯಡ್ ಮಾಡಿಲ್ಲ, ಆದರೂ ಆ ತರಕಾರಿಯಲ್ಲಿ ಇರ್ತಕ್ಕಂಥ ಕಲರು ಸೂಪರಲ್ಲ. ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ ಚಿಕ್ಕದಾಗಿ ಒಂದು ಡೆಕೋರೇಷನ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ನನಗಂತೂ ಇಷ್ಟ ಆಯಿತು. ಇಷ್ಟ ಆಗಿದ್ದಕ್ಕೆ ಆ ಥರ ಏನೋ ಒಂದು ಟ್ರೈ ಮಾಡಿದ್ದೀನಿ. ಹಾಗೆ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇವಾಗ ನೆನೆಸಿರ್ತಕ್ಕಂಥ ಕಾಮಕಸ್ತೂರಿ ಬೀಜ ಮತ್ತು ಕಲ್ಸಕ್ಕರೆ ಅದನ್ನು ತೊಗೊಂಡಿದ್ದೀನಿ. ನೋಡಿದ್ರೆ ಯಾವ ಥರ ಚೇಂಜ್ ಆಗಿದೆ ಅಂತೇಳಿ. ಇದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ನಲ್ಲ, ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಜ್ಯೂಸ್ ಹಾಕ್ಕೊಳ್ತೀನಿ. ನಿಂಬೆ ಜ್ಯೂಸನ್ನ ಫುಲ್ ಹಿಂಡ್ಕೊತೀನಿ. ಇಷ್ಟೇ ಸಾಕು ಇದಕ್ಕೆ ಒಂದು ಗ್ಲಾಸ್ಗೆ. ನಿಮ್ಗೇನಾರು ಹುಳಿ ಅಂಶ ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಹುಳಿ ಹಿಂಡ್ಕೊಳ್ಳಿ. ಇದಕ್ಕೂ ಕೂಡ ಒಂದು ಗ್ಲಾಸ್ ಆಗುವಷ್ಟು ಗಟ್ಟಿಯಾಗಿದೆ ನೆಂದು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡೆ. ಇದನ್ನೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಅದು ನೆಂದಿರ್ತಕ್ಕಂಥ ಬೀಜ, ಕಾಮಕಸ್ತೂರಿ ಬೀಜ ಬಂದು ತಳಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡಿ ನೀಟಾಗಿ ತಿರುಗಿಸ್ಕೊಂಡು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಕುಡಿಬೇಕಿದ್ರೂ ಅಷ್ಟೇ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಕುಡೀರಿ. ನೋಡ್ತಾ ಇದ್ದೀರಲ್ಲ, ಇದನ್ನು ಕೂಡ ದೇಹಕ್ಕೆ ಈಟು ತಂಪು ಬೇಕು ಅಂದರೆ ಈ ಥರ ಮಾಡ್ಕೊಂಡು ಕುಡೀರಿ. ಸಿಕ್ಕಾಪಟ್ಟೆ ಉಷ್ಣಾಂಶ, ಈಟು ಆ ಥರ ಟೈಮು, ಹೊಟ್ಟೆ ಹಿಡ್ಕೊಳ್ಳೋದು, ಹೊಟ್ಟೆ ಉರಿ ಆ ಥರ ಇದ್ದಾಗ ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬ ಉಪಯೋಗಕಾರಿ ಮತ್ತು ಆರೋಗ್ಯಕ್ಕೆ ಹೆಲ್ದಿ. ನೋಡ್ತಾ ಇದ್ದೀರಲ್ಲ, ನಾಲ್ಕು ಬಗೆಯ ಜ್ಯೂಸ್ ಹೇಗನ್ನಿಸ್ತು ನಿಮಗೆ? ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಡಿಸೈನಾಗಿ ಏನೋ ಒಂದು ಟ್ರೈ ಮಾಡಿದ್ದೀನಿ, ಆದರೆ ಜ್ಯೂಸ್ ಮಾತ್ರ ಸೂಪರಾಗಿರುತ್ತೆ ಟೇಸ್ಟು. ಮಾಡ್ಕೊಂಡು ಕುಡೀರಿ, ಹೆಲ್ದಿ ಕೂಡ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thanks for watching.